ವಿಜಯಪುರ ಜಿಲ್ಲೆಯ ತಾಳಿಕೋಟೆಯಲ್ಲಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿರವರ ಜನ್ಮದಿನದ ನಿಮಿತ್ತವಾಗಿ ಇಂದು ತಾಳಿಕೋಟೆಯ ಸರಸ್ವತಿ ವಿದ್ಯಾಮಂದಿರ ಶಾಲೆಯ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ನೋಟ್ಬುಕ್ ಮತ್ತು ಪೆನ್ನನ್ನು ನೀಡುವ ಮುಖಾಂತರ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿರವರ ಜನ್ಮದಿನವನ್ನು ಆಚರಿಸಲಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ಪಲ್ಲವಿ ಕಡ್ಕೋಳ್, ಸರಸ್ವತಿ ವಿದ್ಯಾಮಂದಿರದ ಮುಖ್ಯ ಶಿಕ್ಷಕರು ಖಾಜಾ ಪಟೇಲ್ ಬಿರಾದಾರ್, ಯುವ ಕಾಂಗ್ರೆಸ್ ಉಪಾಧ್ಯಕ್ಷರು ಗೋಪಾಲ ಕಟ್ಟಿಮನಿ, ಅಂಬೇಡ್ಕರ್ ಸೇನೆಯ ಅಧ್ಯಕ್ಷರು ಅಯಾಜ್ ಸೋಲಾಪುರ್, ಅಬಿದ್ ಲಾಹೋರಿ, ಮಡು ಛಲವಾದಿ ಮತ್ತು ಶಾಹಿಲ ಜಮಖಂಡಿ, ಶಾಹಿದ ಶಿವಣಗಿ ಹಾಗೂ ಶಿಕ್ಷಕರು, ಮುದ್ದು ವಿದ್ಯಾರ್ಥಿಗಳು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಅವರಿದ್ದಾರೆ. ಅವರು ಒಂದು ಎರಡು ಅನಿಸಿಕೆ ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಾರೆ.
ಎಲ್ಲರಿಗೂ ನಮಸ್ಕಾರಗಳು. ಇಂದು ನಮ್ಮ ರಾಷ್ಟ್ರೀಯ ನಾಯಕರಾದಂತಹ ಹಾಗೂ ವಿರೋಧ ಪಕ್ಷದ ನಾಯಕರು ಲೋಕಸಭೆ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವು ಇಂದು ನಮ್ಮ ನಗರದ ಒಂದು ಒಳ್ಳೆಯ ಸ್ಕೂಲ್ ಎಂಬ ಎನ್ನುವುದ್ರ ಮುಖಾಂತರ ತಪ್ಪಾಗಿಲ್ಲ. ಅದೇ ರೀತಿ ಆದ್ದರಿಂದ ನಾವು ಇಂದು ಹುಟ್ಟುಹಬ್ಬದ ರಾಹುಲ್ ಗಾಂಧೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಮುದ್ದು ಮಕ್ಕಳಿಗೆ ಪುಸ್ತಕ, ಪೆನ್ನು ವಿತರಣೆ ಮಾಡು ಮಾಡಬೇಕೆಂದು ನಮ್ಮ ರಾಜ್ಯ ನಾಯ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಎಚ್ ಎಸ್ ಅವರು ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಮೊಯಿನ್ ಶೇಖ್ ಅವರ ಆದೇಶ ಮೇರೆಗೆ ನಾವಿಂದು ಪುಸ್ತಕ, ಪೆನ್ನು ವಿತರಣೆ ಮಾಡಲ ಮಾಡಲಾಗುತ್ತಿದ್ದೇವೆ. ಇಡೀ ರಾಜ್ಯಾದ್ಯಂತನೂ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಆದ್ದರಿಂದ ಇಂದು ನಾವು ಈ ನಗರದಲ್ಲಿ, ನಮ್ಮ ನಗರದ ಈ ಸರಸ್ವತಿ ವಿದ್ಯಾಮಂದಿರ ಶಾಲೆಯಲ್ಲಿ ನಮ್ಮ ತಾಳಿಕೋಟೆ ಬ್ಲಾಕ್ ಯೂತ್ ಯೂತ್ ಕಾಂಗ್ರೆಸ್ ವತಿಯಿಂದನೂ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಆ ರೀ ಆದ್ದರಿಂದ ಇಡೀ ಇಡೀ ಮುದ್ದು ಮಕ್ಕಳು ನಮ್ಮನ್ನು ಸಹಕರಿಸಬೇಕೆಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಅದೇ ರೀತಿ ಈ ನಮ್ಮನ್ನು ಈ ಒಂದು ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಸಹಕರಿಸಿದಂಥ ನಮ್ಮ ಸ ಈ ಸರಸ್ವತಿ ವಿದ್ಯಾಮಂದಿರ ಸಂಸ್ಥೆಯ ಚೇರ್ಮನ್ರಾದಂಥ ಕಡ್ಕೋಳ್ ಸರ್ ಹಾಗೂ ಮೇಡಮ್ರನ್ನು, ಈ ಎಲ್ಲ ಸೇರಿದಂಥ ಎಲ್ಲ ಗಣ್ಯರನ್ನು ನಾನು ಅಭಿನಂದಿಸುತ್ತೇನೆ. ಅದೇ ರೀತಿ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ತಾವು ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.